ನಮಸ್ಕಾರ ಆನ್ಲೈನ್ TV ವೀಕ್ಷಕರೇ, ಇವತ್ತು ನಾವು ತುಮಕೂರು ಹೊರವಲಯದ ಹೆಗ್ಗೆರೆಯಲ್ಲಿದ್ದೀವಿ. ಹೆಗ್ಗೆರೆಯಲ್ಲಿ ಏನು ಸೇವಾ ಸಮೃದ್ಧಿ ಟ್ರಸ್ಟ್ನ ಅಧ್ಯಕ್ಷರು ನಮ್ಮ ಜೊತೆ ಇದ್ದಾರೆ. ಏನು ಪೌರ ಕಾರ್ಮಿಕರಿಗೆ ಉಚಿತವಾದ ಒಂದು ಟೀ ಶರ್ಟ್ ನೀಡುವಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಬನ್ನಿ, ಈ ಟೀ ಶರ್ಟ್ ಏನು ಕೊಡ್ತಾ ಇದ್ದಾರೆ, ಯಾವ ಉದ್ದೇಶಕ್ಕೆ ಕೊಡ್ತಾ ಇದ್ದಾರೆ ಅಂತ ಅವ್ರನ್ನ ಮಾತಾಡ್ಸೋಣ. ಮೇಡಮ್ ನಮಸ್ಕಾರ ಮೇಡಮ್.
ಸರ್ ನಮಸ್ತೆ ಸರ್.
ಏನು ಮೇಡಮ್ ಟೀ ಶರ್ಟ್ ಕೊಟ್ಟಿರೋ ಉದ್ದೇಶ?
ಸರ್, ನಮಗೂ ನಿಮ್ಗೆಲ್ರಿಗೂ ಗೊತ್ತಿದೆ, ನಮ್ಮ ಭಾರತೀಯರಿಗೆ ನಾಳೆ 27ನೇ ತಾರೀಕು ಒಂದು ಹಬ್ಬ. ಸುಮಾರು 400-500 ವರ್ಷಗಳ ಹಿಂದಿನ ಒಂದು ಶ್ರಮ ನಾಳೆ ಫಲಿಸ್ತಿದೆ. ಶ್ರೀರಾಮನ ಪಟ್ಟಾಭಿಷೇಕ ಆಗ್ತಿದೆ. ಸೊ ಇದು ಮನೆ ಮನೆಗಳಲ್ಲಿ ಸಂಭ್ರಮ ಆಚರಿಸ್ತಿದ್ದಾರೆ. ಸೊ ಇದು ಎಲ್ಲ ಭಾರತೀಯರ ಕನಸು, ಅಯೋಧ್ಯೆ ನಿರ್ಮಾಣ ಆಗಬೇಕು ಅನ್ನೋದು. ಸೊ ಅದಾಗಿದೆ. ಸೊ ಅದರ ಪ್ರಯುಕ್ತ ನಮ್ಮ ಸಮೃದ್ಧಿ ಸೇವಾ ಟ್ರಸ್ಟ್ ವತಿಯಿಂದ ಶ್ರೀರಾಮಚಂದ್ರ ಇರ್ತಕ್ಕಂತಹ ಇಲ್ಲಿ ನೀವು ನೋಡ್ಬೋದು ಶ್ರೀರಾಮಚಂದ್ರ ಮಂದಿರ ಮತ್ತು ನಮ್ಮ ಟ್ರಸ್ಟ್ನ ಲೋಗೋ ಹಾಕಿ ಎಲ್ರಿಗೂ ಕೂಡ ನಮ್ಮ ಟ್ರಸ್ಟ್ ಕಡೆಯಿಂದ ಎಲ್ಲರ ಮನಸ್ಸುಗಳಲ್ಲಿ ಶ್ರೀರಾಮ ನೆಲೆಸಲಿ, ಎಲ್ಲ ಒಂದು ಸುಖ ಸಮೃದ್ಧಿ ಪ್ರಾಪ್ತಿಯಾಗಲಿ ಅನ್ನೋ ಉದ್ದೇಶದಲ್ಲಿ ನಾವೆಲ್ರಿಗೂ ಕೂಡ ಉಚಿತವಾಗಿ ನಮ್ಮ ಟ್ರಸ್ಟ್ ಕಡೆಯಿಂದ ಟೀ ಶರ್ಟ್ನ ವಿತರಣೆ ಮಾಡ್ತಾಯಿದ್ದೀವಿ ಸರ್.
ಎರಡನೇ ಸರಿ ಗೌರವಿಸ್ತಾ ಇರೋದು. ಪೌರ ಕಾರ್ಮಿಕರನ್ನ ಭಾಳ ಖುಷಿಯಿಂದ ಇದು ಮಾಡ್ತಾವ್ರೆ ನಮ್ಮನ್ನು. ಅದರಿಂದ ನಾವು ಇವ್ರು ಏನೇ ಕರೆದ್ರೂ ಬಂದು ಗೌರವಿಸ್ತಾ ಇದ್ದೀವಿ. ನಮ್ಮನ್ನು ಎಲ್ಲೇ ಹೋದರೂ ಗೌರವಿಸ್ತಾ ಇರ್ತಾರೆ ಪೌರ ಕಾರ್ಮಿಕರನ್ನ. ಅದರಿಂದ ನಾವು ಅವ್ರು ಕರೀತಿದ್ದಂಗೆ ಬಂದು.
ಅಂದರೆ ಏನು ಪೌರ ಕಾರ್ಮಿಕರಿಗೆ ಮತ್ತು ಇದು ನೀವು ಗಣೇಶ ಇದನ್ನು ಜನ ಸರ್.
ಹೌದು ಸರ್, ಇವಾಗ ನೀವು ನೋಡಿದ ದೀಪ ಬೆಳಗಿದ್ದು ನಮ್ಮ ಪೌರ ಕಾರ್ಮಿಕರ ಕೈಲೇ ನಾವು ದೀಪನ ಹಚ್ಚಿದ್ದು, ಉದ್ಘಾಟನೆ ಮಾಡಿಸಿದ್ದು. ಯಾಕೆಂದರೆ ಮಂದಿರ ನಿರ್ಮಾಣ ಮಾಡಬೇಕಾದ್ರೆ ಕಾರ್ಮಿಕರಿಂದನೇ ಮಂದಿರ ನಿರ್ಮಾಣ ಆಗಿರೋದು ಅಯೋಧ್ಯೆಯಲ್ಲಿ. ಸೊ ನಮ್ಮೂರಿನ ಸ್ವಚ್ಛತೆಯಿಂದ ಹಿಡಿದು ನಮ್ಮೆಲ್ಲ ಆರೋಗ್ಯ ನೋಡ್ಕೋತಾ ಇರೋದು ನಮ್ಮ ಪೌರ ಕಾರ್ಮಿಕರು.
ಮೇಡಮ್ ಅವರು ಸುಮಾರು ವರ್ಷದಿಂದ ಟ್ರಸ್ಟಿಂದ ಇದು ಮಾಡ್ತಾವ್ರೆ ಗರ್ಭಿಣಿಯರಿಗೆ ಮತ್ತು ಎಲ್ಲ ಗಿಡ ಕೊಡೋದ್ರೆ ಆಗಲಿ.
ಈ ನಮ್ಮ ಹೆಗ್ಗೆರೆ ಒಳಗೆ ಈ ಟ್ರಸ್ಟ್ನಿಂದ ಎಲ್ಲರಿಗೂ ಶ್ರೀರಾಮ ಚಿತ್ರದ ಒಂದು ಟೀ ಶರ್ಟ್ನ ವಿತರಣೆ ಮಾಡ್ತಾಯಿದ್ದಾರೆ. ಅದು ಇದ್ದಿದ್ದು ಆನಂದ. ಇದೇ ರೀತಿ ಎಲ್ಲ ಊರುಗಳಲ್ಲೂ ಹಳ್ಳಿ ಹಳ್ಳಿಗಳಲ್ಲೂ ನಡೀಲಿ ಅಂತ ನಾನು ತುಂಬ ಹಾರೈಸ್ತಾ ಇದ್ದೀನಿ.
ಸೊ ಅವ್ರ ಮೂಲಕನೇ ನಾನು ಎಲ್ರಿಗೂ ಕೂಡ ಇವತ್ತು ಏನು ನಾವು ಟಿ ಶರ್ಟ್ನ ಮಾಡಿಸಿದ್ದೀವೋ ಅದೆಲ್ಲ ವಿತರಣೆ ಮಾಡಿಸ್ಬೇಕು ಅನ್ನೋ ಉದ್ದೇಶದಲ್ಲಿ ಅವ್ರ ಮುಖೇನ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಇದೇ ರೀತಿ ರಾಮ ಭಕ್ತಿಯಾಗಿ ಅವರು ತುಂಬ ಜನಗಳಿಗೆ ಟೀ ಶರ್ಟ್ಗೂ ವಿತರಣೆ ಮಾಡ್ತಾ ಇದ್ದಾರೆ. ಎಲ್ಲರೂ ಸಂತೋಷ ಬೀಳ್ತಾ ಇದ್ದಾರೆ. ಅವ್ರ ಮನಸ್ಸಿಗೂ ಒಳ್ಳೆಯದಾಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಶ್ರೀರಾಮ ಆರೋಗ್ಯ ಭಾಗ್ಯ ಕೊಟ್ಟು ಅವ್ರನ್ನ ಚೆನ್ನಾಗಿ ಕಾಪಾಡಲಿ ಎಲ್ಲರನ್ನೂ.
ಅದೇ ರೀತಿ ಈಗ ನಮ್ಮ ಹೆಗ್ಗೆರೆ ಗ್ರಾಮದಲ್ಲಿ ಸಮೃದ್ಧಿ ಸೇವಾ ಟ್ರಸ್ಟಿಂದ ಮೇಡಮ್ ಅವರು ಟೀ ಶರ್ಟ್ ವಿತರಣೆ ಮಾಡ್ತಿದ್ದಾರೆ. ಒಂದು ಖುಷಿ ವಿಚಾರ ಒಂದು.
ಇಂಥ ಹೆಗ್ಗೆರೆ ಗ್ರಾಮದಲ್ಲಿ ಇಂಥ ಟ್ರಸ್ಟಿಗಳು ಸಿಕ್ಕಿರೋದು ಹೆಗ್ಗೆರೆಗೊಂದು ಪುಣ್ಯ ಅಂತಲೇ ಹೇಳ್ಬೋದು. ಇಂಥ ಎಲ್ಲ ಟೀ ಶರ್ಟ್ ವಿತರಿಸೋದು, ಇನ್ನೊಂದು ಕಾರ್ಯಕ್ರಮ ಆಗಲಿ, ಮತ್ತೊಂದು ಮಗದೊಂದು ಎಲ್ಲ ಮಾಡ್ಕೊಂಬಂದಿದ್ದಾರೆ ಅವತ್ತಿಂದ. ನಾವು ಅವತ್ತಿಂದ ನೋಡ್ತಾ ಇದ್ದೀವಿ ಮೇಡಮ್ ಅವ್ರನ್ನ. ಅವ್ರು ಇನ್ನೂ ಚೆನ್ನಾಗಿ ದೇವ್ರು ಶಕ್ತಿ ಕೊಡಲಿ, ಶ್ರೀರಾಮ ಒಳ್ಳೇದು ಮಾಡಲಿ ಅಂತ ನಾವು ಬಯಸ್ತೀವಿ.
ತುಂಬ ಖುಷಿ ಆಗ್ತಿದೆ ಈ ಥರ ಮಾಡ್ತಾ ಇರೋದು.
ನಾಳೆ ರಾಮನ ಜಯಂತಿ ಇದೆಯಲ್ಲ, ಹಂಗಾಗಿ ತುಂಬ ಖುಷಿ ಆಯ್ತು ನಮಗೂ.
ನಾನು
ನಾವು ಮೇಡಮ್ ಅವರು ನೋಡಿದ್ವಿ, ಸ್ವಲ್ಪ ತಿಳ್ಕೊಂಡಿದ್ವಿ, ಗ್ರೂಪಲ್ಲೆಲ್ಲ ಅಪ್ಡೇಟ್ ಮಾಡಿದ್ದಾರೆ. ನಾನು ನಮ್ಮ ಫ್ರೆಂಡ್ಸ್ಗೆಲ್ಲ ಇನ್ಫಾರ್ಮ್ ಮಾಡಿದ್ದೀನಿ. ಹಂಗಾಗಿ ತುಂಬ ಖುಷಿ ಆಗ್ತಿದೆ ಇವತ್ತು ಬಂದಿರೋದ್ರಿಂದ. ಟೀ ಶರ್ಟ್ ಕೊಟ್ಟಿರೋದ್ರಿಂದ ನಮಗೆ ಒಂಥರ ಸಂತೋಷವೂ ಇದೆ. ನಾಳೆ ನಾವು ಅಯೋಧ್ಯೆಯಲ್ಲಿ ಇದ್ದೀವಿ ಅನಿಸ್ತಾ ಫೀಲ್ ಆಗ್ತಿದೆ ಒಂಥರ ಇಲ್ಲಿ ಬಂದಿರೋದ್ರಿಂದ ನಮಗೆ.
ಮೇಡಮ್ ತುಂಬ ಹೆಲ್ಪ್ ಮಾಡ್ತಿದ್ದಾರೆ. ಅದರಲ್ಲಿ ಈ ಥರ ರಾಮಂದು ಚಿತ್ರ ಇರೋ ಟೀ ಶರ್ಟ್ ಕೊಟ್ಟಿದ್ದಾರೆ ಎಲ್ಲರಿಗೂ. ತುಂಬ ಖುಷಿ ಆಗ್ತಿದೆ. ಆಮೇಲೆ ಹೆಣ್ಮಕ್ಳಿಗೆ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. ಅವರಿಗೆ ಆದಷ್ಟು ಹೆಲ್ಪ್ ಮಾಡ್ತಿದ್ದಾರೆ ಹೆಣ್ಮಕ್ಳಿಗೆ.
ಏನು ಶ್ರೀರಾಮರವರ ಪಟ್ಟಾಭಿಷೇಕದ ಹಿನ್ನೆಲೆಯಲ್ಲಿ ಒಂದು ಅತ್ಯುತ್ತಮವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ ಮೇಡಮ್ ಅವರು. ಅಂದರೆ ಪೌರಕಾರ್ಮಿಕರಿಗೆ ಒಂದು ಇಲ್ಲಿ ಒಂದು ವಿಶೇಷವಾದ ಒಂದು ಗೌರವ ಸಿಕ್ಕಿದೆ. ಅವ್ರ ಕೈಲೇ ಕೂಡ ಇನ್ನು ಜೊತೆ ಬೆಳಗಿಸುವಂಥ ಕಾರ್ಯಕ್ರಮ ಮಾಡಿದ್ರು. ಮತ್ತು ಏನು ಪೌರಕಾರ್ಮಿಕರಿಗೆ ಶ್ರೀರಾಮ ಇರ್ತಕ್ಕಂಥದ್ದು ಟೀ ಶರ್ಟ್ ಕೂಡ ಉಚಿತವಾಗಿ ವಿತರಣೆ ಮಾಡ್ತಾಯಿದ್ದಾರೆ. ಎನಿವೇ, ಇವರ ಒಂದು ಕಾರ್ಯಕ್ರಮ ಯಶಸ್ಸಾಗಲಿ ಅಂತ ನಾವು ಕೂಡ ಆಶಿಸ್ತೀವಿ. ಆನ್ಲೈನ್ ಟಿವಿ, ಇದು ನೈಜ ವರದಿಗಳ ಭಂಡಾರ. ನಮಸ್ಕಾರ.